ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಕನ್ನಡತಿ ಭಾಗ್ಯ. ಸೊ ನಿನ್ನೆ ವಿಡಿಯೋಗಂತೂ ತುಂಬ ರೆಸ್ಪಾನ್ಸು, ಅಂದರೆ ಹಬ್ಬಕ್ಕೆ ಸೀರೆ ತಂದೆ ಅಂತ ಹೇಳಿದ್ರಿ, ಎಲ್ಲಕ್ಕ ತೋರಿಸ್ಲೇ ಇಲ್ಲ ಅಂತ ಹೇಳಿ. ಒಂದಲ್ಲ ಎರಡಲ್ಲ ಮೂರು ಮೂರು ಸ್ಯಾರಿ ತಗೊಂಡಿದ್ದೀನಿ. ಯಾಕೆ ಏನು ತಿಳಿಸ್ಕೊಡ್ತೀನಿ ಆ್ಯಂಡ್ ಏನೇನೆಲ್ಲ ತಗೊಂಡಿದ್ದೀನಿ. ಆಮೇಲೆ ಹೆಣ್ಮಕ್ಳಿಗೆ ಎಷ್ಟೇ ಸೀರೆ ಇದ್ರೂ ಇದಿಲ್ಲ ಅಂದರೆ ಕೆಲಸ ಆಗಲ್ಲ. ಅದೇನದು ಅಂತ ಹೇಳಿ ಇವಾಗ ತೋರಿಸ್ತೀನಿ, ನೋಡ್ತಾ ಹೋಗಿ. ಸೊ ಹೊಸದಾಗಿ ಯಾರಾದರೂ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಓಕೆನಾ? ಸೊ ಕಾಂಟೆಂಟ್ ಗುರು, ಕಾಂಟೆಂಟ್ ಇಲ್ವಲ್ಲ, ಅದಕ್ಕೆ ಜೋಕ್ಸ್ ಮಾಡಿದೆ, ಬೇಜಾರು ಮಾಡ್ಕೋಬೇಡಿ, ಅದು ಬೇರೆಯವ್ರಿಗೆ, ನನ್ನನ್ನು ಪ್ರೀತಿಯಿಂದ ನೋಡೋರ್ಗಲ್ಲ. ಸೊ ಫ್ರೆಂಡ್ಸ್, ಇವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಶಾಪಿಂಗ್ ಅಂತ ಅಂದಾಗ ನೀವೆಲ್ಲರೂ ಹೇಳಿದ್ರಿ, ಅಕ್ಕ ಶಾಪಿಂಗ್ ಹೋಗಿದ್ದೀರಾ ಸ್ಯಾರಿನೇ ತೋರಿಸ್ಲಿಲ್ಲ ಅಂತ ಹೇಳಿ. ಸೊ ಇವಾಗ ತೋರಿಸ್ತೀನಿ. ಸ್ಯಾರಿ ಜೊತೆಗೆ ಒಂದಷ್ಟು ಐಟಮ್ಗಳನ್ನು ತೊಗೊಂಡಿದ್ದೀನಿ, ಅದು ಏನದು ಅಂತ ಹೇಳಿ. ಯಾಕಂದರೆ ಲಾಸ್ಟ್ ಟೈಮು ನಾನು ಫಸ್ಟ್ ಶುರು ಮಾಡಿದ್ದೆ ಸೀರೆಯಿಂದ ನನ್ನ ಶಾಪಿಂಗು. ಸೊ ಈ ಸತಿನೂ ಅದೇ ಥರ ಆಯಿತು. ಅದು ಮೂರು ಮೂರು ಸೀರೆ ತಗೊಳ್ಳೋ ಥರ ಆಯಿತು. ಓ ಮೈ ಗಾಡ್, ಎಷ್ಟು ಹ್ಯಾಪಿ ಇದ್ದೀನಿ ಗೊತ್ತಾ ನಾನು. ಸೀರೆ ಕೊಡಿಸಿದ್ರು ಅನ್ನೋದಕ್ಕಿಂತ ನನಗೆ ಮೇನಾಗಿ ಮೇನಾಗಿ ಇದು ಕೊಡ್ಸಿದ್ರಲ್ಲ, ಅದು ನನಗೆ ತುಂಬ ಖುಷಿ ಆಗ್ತಾ ಇರೋದು. ಆ ಇದು ಅನ್ನೋದು ಏನು ಅಂತ ಕೊನೆವರೆಗೂ ನೋಡೋರ್ಗೆ ಮಾತ್ರ ಗೊತ್ತಾಗುತ್ತೆ, ಓಕೆನಾ? ಸೊ ಬನ್ನಿ, ಹಾಗಿದ್ರೆ ಇವತ್ತಿನ ಸ್ಯಾರಿ ಅನ್ಬಾಕ್ಸಿಂಗ್ ವಿಡಿಯೋನ ಶೇರ್ ಮಾಡ್ತೀನಿ ಆ್ಯಂಡ್ ಶಾಪಿಂಗ್ ಆಲ್ ಏನೇನೆಲ್ಲ ಶಾಪ್ ಮಾಡಿದ್ದೀನಿ ಅಂತ ಹೇಳಿ. ಫಸ್ಟಿಗೆ ಇದನ್ನ ಸೈಡಿಗೆ ಇಟ್ಬಿಡ್ತೀನಿ ಆಯಿತಾ. ಸೀರೆ ತೋರಿಸ್ತೀನಿ ಫಸ್ಟು. ಇದು ಇದಿಷ್ಟನ್ನ ಇಲ್ಲಿ ಸೈಡಿಗೆ ಇಟ್ಕೊಬಿಡ್ತೀನಿ. ಅದಕ್ಕೆ ಇವತ್ತು ಇಲ್ಲಿ ಕುತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನಾನು ಹೇಳಿದ್ನಲ್ಲ, ಮೂರು ಸೀರೆ ತಗೊಂಡಿದ್ದೀನಿ. ಸೊ ಒಂದು ಗ್ರೀನು, ಇನ್ನೊಂದು ಪಿಂಕು, ಇದು ಯಾಕೆ ಓಪನ್ ಆಗಿದೆ ಅಂತಲೂ ಹೇಳ್ತೀನಿ. ಇನ್ನೊಂದು ಬ್ಲೂ, ಬ್ಲೂ ಕಲರ್. ಸೊ ಇವು ಮೂರರಲ್ಲಿ ನೀವೇ ಹೇಳಿ ದೇವರಿಗೆ ಯಾವ ಸೀರೆ ಉಡ್ಸೋಣ ಅಂತ. ಈ ಮೂರರಲ್ಲಿ ಗ್ರೀನ್, ಪಿಂಕ್, ಬ್ಲೂ, ಈ ಮೂರರಲ್ಲಿ ಯಾವ ಸೀರೆ ಉಡ್ಸೋದು ಚೆನ್ನಾಗಿರುತ್ತೆ ಅಂತ ಹೇಳಿ, ಓಕೆನಾ? ಸೊ ಸೊ ಇದು ಬಂದ್ಬಿಟ್ಟು ನನಗೆ, ಅಂದರೆ ನಾನು ಅನ್ಕೊಂಡಿದ್ದೀನಿ, ಸೊ ನೀವು ಕಮೆಂಟ್ ಮಾಡಿ, ಓಕೆನಾ? ಸೊ ಇದು ನನಗೆ ಅಂತ ಹೇಳಿ ನಾನು ತಗೊಂಡಿದ್ದೀನಿ, ಯಾಕಂದರೆ ನನ್ನ ಹತ್ರ ಬ್ಲೂ ಕಲರ್ ಸ್ಯಾರಿ ಯಾವುದೂ ಇಲ್ಲ. ಸೊ ಅದಕ್ಕೋಸ್ಕರ ಇದನ್ನು ನನಗೆ ಅಂತ ತಗೊಂಡಿದ್ದೀನಿ.
ಆಮೇಲೆ ಇದು ಬಂದ್ಬಿಟ್ಟು ಏನು ಓಪನ್ ಆಗಿದೆಯಲ್ಲ, ಆ್ಯಕ್ಚುಲಿ ಇವಾಗ ಇದು ಟ್ರೆಂಡಿಂಗಲ್ಲಿ ನಡೀತಾ ಇರೋ ಸ್ಯಾರಿ. ಈ ಥರ ಸ್ಯಾರಿ ನನ್ನ ಹತ್ರ ಆಲ್ರೆಡಿ ಇದೆ, ಪಿಂಕ್ ಕಲರ್ ಸ್ಯಾರಿ. ಸೊ ಇದು ಅಕ್ಕ ಅಂದರೆ ನನ್ನ ಕೋ ಸಿಸ್ಟರು ಅವರು ತಗೊಂಡ್ ಬಾ ಅಂತ ಹೇಳಿದರು. ಸೇಮ್ ಇದೇ ಥರನೇ ಸಿಕ್ತು ಲಕ್ಕಿಲಿ. ಅದಕ್ಕೇನೆ ಇಬ್ಬರ ಹತ್ರನೂ ಒಂದೇ ಥರ ಇರುತ್ತಲ್ಲ ಅಂತ ಹೇಳಿ ಅಕ್ಕನಿಗೋಸ್ಕರ ತಗೊಂಬಂದಿದ್ದು ಸ್ಯಾರಿ ಇದು. ಸೊ ಇನ್ನು ಇದು ಬಂದ್ಬಿಟ್ಟು ದೇವ್ರನ್ನ ಕೂರಿಸಿದಾಗ ಇಡೋಣ ಅಂತ ಹೇಳಿ ಗ್ರೀನ್ ಕಲರ್ ತಗೊಂಡಿದ್ದೀನಿ. ಸೊ ಇದಿಷ್ಟು ಸೀರೆಗಳ ಕತೆ ಆಯ್ತಾ. ಇದಿಲ್ಲಿ ಇಟ್ಬಿಡೋಣ. ನಾನು ಮೇನಾಗಿ ನಂಗೆ ಖುಷಿ ಆಯ್ತು ಅಂತ ಹೇಳಿದ್ನಲ್ಲ, ಅದು ಯಾಕೆ ಅಂತ ಇವಾಗ ತೋರಿಸ್ತೀನಿ. ಸೊ ಈ ಸ್ಯಾರಿ ಹೇಗಿದೆ ಕಮೆಂಟ್ ಮಾಡಿ. ಆಮೇಲೆ ಸ್ಯಾರಿ ರೇಟೆಲ್ಲ ಕೇಳಬೇಡಿ, ಬೇಡ. ಕೆಲವೊಬ್ಬರ ಬಜೆಟ್ ಅವ್ರ ಬಜೆಟ್. ಇವಾಗ ನಾನು ಅದು ಕಾಸ್ಟ್ಲಿ ಅಂತ ಹೇಳಿದಾಗ ಕೆಲವೊಬ್ಬರು ನೋಡೋಗೆ ಇವ್ರು ಇಷ್ಟು ಚೆನ್ನಾಗಿ ಇಷ್ಟು ಕಾಸ್ಟ್ಲಿ ತೊಗೊಂಡಿದ್ದಾರೆ, ಬೇಡ, ಸ್ಯಾರಿ ರೇಟೇ ಬೇಡ. ಮೂರು ಸ್ಯಾರಿ ತೊಗೊಂಡಿದ್ದೀನಿ. ಆಮೇಲೆ coming to the this part, my favourite. So ಯಾಕೆ ಅಂತ ಹೇಳ್ತೀನಿ. ಸೊ ಇದು ಬಂದ್ಬಿಟ್ಟು ಅಷ್ಟೇ ಬ್ಲೌಸ್ ಪೀಸು. ಅವಾಗೆಲ್ಲ ಟ್ರೆಂಡಿಂಗಲ್ಲಿ ನಡೀತಾ ಇದೆಯಲ್ಲ ಫ್ರೆಂಡ್ಸ್, ಗೋಲ್ಡ್ ಕಲರ್ ಬ್ಲೌ ಬ್ಲೌಸ್. ಸೊ ಇದನ್ನು ಅಷ್ಟೇ, ಅಕ್ಕನಿಗೊಂದು ನನಗೊಂದು. ಸೊ ಇವೆರಡು ಆಯಿತಾ. ಇನ್ನು ನೆಕ್ಸ್ಟ್ ಬಂದು ನನ್ನ ಫೇವ್ರೆಟ್ ನೋಡಿ, ಹೆಣ್ಮಕ್ಳಿಗೆ ಸೀರೆ ಎಷ್ಟೇ ಇರಲಿ ಮನೇಲಿ ಹಾಕ್ಕೊಳಕ್ಕೆ ನೈಟಿ ಕೊಡ್ಸಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಹೇಳಿ. ಅಷ್ಟೇ ಖುಷಿ ನನಗೂ ಆಗ್ತಾ ಇರೋದು. ಎಷ್ಟು ನೈಟಿ ಗೊತ್ತಾ? ಒಂದು, ಎರಡು, ಮೂರು, ನಾಲ್ಕು, ಐದು ನೈಟಿ ತಗೊಂಡಿದ್ದೀನಿ. ಅವೆಲ್ಲ ಕಾಸ್ಟ್ಲಿ ನೈಟಿನೇ. ಮತ್ತು ನಾನು ದುಡ್ಡು ಹೇಳೋಕೆ ಹೋಗೋದಿಲ್ಲ, ಸ್ವಲ್ಪ ಕಾಸ್ಟ್ಲಿ ಇದೆ, ಒಂದು ತೌಸಂಡ್ ಆ ಥರ ಆ ರೇಟಲ್ಲಿ, ಓಕೆನಾ? ಸ್ವಲ್ಪ ಕಾಸ್ಟ್ಲಿ ಇದೆ. ಯಾಕೆ ಕಾಸ್ಟ್ಲಿ ಅಂತ ಹೇಳಿ ನಾನು ತೋರಿಸ್ತೀನಿ, ನೋಡ್ತಾ ಇರಿ. ಸೊ ಇದಿವಾಗ ನೈಟಿ ನೋಡಿ, ಮೆಟೀರಿಯಲ್ ಎಷ್ಟು ಸಾಫ್ಟಾಗಿದೆ ಗೊತ್ತಾ ನೋಡಿ. ಇಲ್ಲಿ ಮೆಟೀರಿಯಲ್ಗೆ ನಾವು ಇಷ್ಟು ಪೇ ಮಾಡಬೇಕಾಗತ್ತೆ. ಸೊ ಯಾರು ಏನೇ ಹೇಳಿ, ಬಟ್ ಹೆಣ್ಣು ಮಕ್ಕಳಿಗೆ ಸೀರೆ ಎಷ್ಟು ಇಂಪಾರ್ಟೆಂಟೋ, ನನ್ನಂಥ ಗೃಹಿಣಿಯರಿಗೆ ನೈಟಿನೂ ಅಷ್ಟೇ ಇಂಪಾರ್ಟೆಂಟ್ ಅಲ್ವಾ? ಸೊ ನನಗೆ ಇದಿಷ್ಟು ಇಷ್ಟ ಆಯಿತು. ಏನೋ ಗೊತ್ತಿಲ್ಲ, ನಮ್ಮ ಯಜಮಾನ್ರು ಈ ಸತಿ ಎಲ್ಲ ಕೊಡಿಸ್ಬಿಟ್ರು, ಖುಷಿ ಆಗೋಯ್ತು ನನಗಂತೂ. ಆ್ಯಕ್ಚುಲಿ ಅದು ನಾನು ಅಂಗಡಿಗೆಲ್ಲ ಹೋಗ್ಬೇಕಾದ್ರೆ ವಿಡಿಯೋ ಮಾಡೋಣ ಅಂದ್ಕೊಂಡೆ, ಬಟ್ ನನಗೆ ಮಾಡೋಕ್ಕಾಗಲಿಲ್ಲ ವೀಡಿಯೋಸ್. ಆಮೇಲೆ ಕೆಲವೊಂದು ಇರುತ್ತಲ್ಲ ಪಾಪ ಅವ್ರದ್ದು ರೇಟ್ ಅವೆಲ್ಲ ಮಾಡಬಾರ್ದಲ್ವ, ಅದಕ್ಕೆ ಪಾಪ ಬೇಡ ಅಂತ ನಾನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಬಟ್ ನನಗೆ ಶಾಕು, ನಮ್ಮ ಯಜಮಾನ್ರು ನೈಟಿ ಬೇಕು ಅಂತ ಇದ್ದಲ್ಲ ಕಣೆ ತಗೊಳ್ಳೆ ಅಂತ ಅಂದರು. ಏ ನಿಜ ಹೇಳ್ರಿ ಅಂದೆ. ಹ್ಞೂ ಕಣೆ ತಗೋ ಹೋಗಿ ಅಂತ. ನನಗೆ ಮೂರು ಸೀರೆ ಕೊಡಿಸಿದ್ದಾರೆ, ನೈಟಿನೂ ತಗೋ ಅಂತ ಇದ್ದಾರಲ್ಲ, ಏನಿರ್ಬೋದು ಅಂತ ನನಗೆ ಆಮೇಲೆ ಗೊತ್ತಾಯ್ತು ನನಗೆ ಯಾಕೆ ಅಂತ. ಏನಕ್ಕಿರ್ಬೋದು ಅಷ್ಟು ಧಾರಾಳವಾಗಿ ಕೊಡಿಸ್ತಾ ಇದ್ದಾರೆ ಅಂತ, ಏನಕ್ಕೆ ಇರ್ಬೋದು ಅಂತ ಹೇಳಿ ಕಮೆಂಟ್ ಮಾಡಿ ನೋಡೋಣ. ಯಾರಾದರೂ ಕಮೆಂಟ್ ಮಾಡಿದರೆ ಓಕೆ, ಇಲ್ಲ ಅಂದರೆ ಯಾವುದಾದ್ರೂ ಒಂದು ಬ್ಲಾಗಲ್ಲಿ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಹೇಳ್ತೀನಿ, ಓಕೆನಾ? ಸೊ ಇದು ಫ್ರೆಂಡ್ಸ್ ಒಂದು ಸಣ್ಣ Shopping haul. ಹೇಗನ್ನಿಸ್ತೋ ಏನೋ ಗೊತ್ತಿಲ್ಲ, ಬಟ್ ನಮಗೆ as a housewife I am very happy. ನಾನು ಮನೆ ಕೆಲಸ ಮಾಡಿಕೊಂಡು ಮನೇಲಿದ್ದೀನಿ ಅನ್ನೋದಕ್ಕೆ I am very proud of myself. Because ಮನೆ ಕೆಲಸ ಮಾಡೋದಷ್ಟು ಈಸಿ ಅಲ್ಲ, ಮನೇಲಿ ಎಷ್ಟು ಕೆಲಸ ಇರುತ್ತೆ ಅದನ್ನೆಲ್ಲ ನಿಭಾಯಿಸ್ಕೊಂಡು ಯೂಟ್ಯೂಬ್ ಚಾನಲ್ ರನ್ ಮಾಡಬೇಕು ಅಂದರೆ not at all a easy job, it's very difficult. So very proud of. ಯಾರು ಏನೇ ಅನ್ನಲಿ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಯಾಕಂದರೆ ಸರಿಯಾದ ದಾರಿಯಲ್ಲಿ ಹೋಗ್ತಾ ಇದ್ದೀನಿ ಅಂತ ನನಗನ್ಸುತ್ತೆ. ಯಾಕಂದರೆ ಕೆಟ್ಟ ದಾರಿಯಲ್ಲಿ ಬೆಳೆಯೋದು ಬೇರೆ, ಒಳ್ಳೆ ದಾರಿಯಲ್ಲಿ ಬೆಳೆಯೋದು ಬೇರೆ. ಇಷ್ಟು ದಿನ ಬೇಕಾಯಿತು ಒಂದು ಹಾದಿಯನ್ನು ತಲುಪಲಿಕ್ಕೆ. ಸೊ ಇವತ್ತು ಎಲ್ಲರ ಮನೇಲೂ ನನ್ನನ್ನು ನೋಡ್ತಿದ್ದೀರಾ, ಎಷ್ಟೋ ಜನ ಎಷ್ಟೆಷ್ಟು ದೂರದಿಂದನೂ ನನಗೆ ಕಮೆಂಟ್ ಮಾಡ್ತಾ ಇದ್ದೀರಾ. ನಿಮ್ಮೆಲ್ಲರ ಪ್ರೀತಿಗೆ ನಾನು ಆಭಾರಿಯಾಗಿದ್ದೀನಿ. Thank you so much. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಆ್ಯಂಡ್ ಇವತ್ತಿನ ವೀಡಿಯೋ ಹೇಗೆ ಅನ್ನಿಸ್ತು, ಆ ಸ್ಯಾರಿಗಳಲ್ಲಿ ನನಗೆ ಯಾವ ಸೂಟ್ ಆಗುತ್ತೆ ದಯವಿಟ್ಟು ಕಮೆಂಟ್ ಮಾಡಿ. ಆ್ಯಂಡ್ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ lots of love, bye bye.